ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತೇನಪ್ಪ special ಅಂತಂದ್ರೆ ಮಟನ್ ಸಾಂಬಾರು ಮಾಡತ್ತೀನಿ. ನಾ ಯಾವ ಥರ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ನೋಡ್ರಿ. ಈಗ 1 ಕೆಜಿಯಷ್ಟು ಮಟನ್ ಅದ. ಯಾಕಂದ್ರೆ ಮಟನ್ ಚಿಕನ್ಕಿಂತಲೂ ಮಟನ ಚಲೋ ಅಂತೇಳಿ ಮಟನ್ನೇ ತಂದಾರ. ಯಾಕಂದ್ರೆ ಪ್ರತಿ ಸಲನೂ ಚಿಕನೇ ಮಾಡ್ತಿದ್ದೇವೆ, ಈ ಸಲ ಮಟನ್ ತಂದಾರ. ಅದಕ್ಕಾಗಿ ಮಟನ್ ಮಾಡ್ಲತ್ತೀನಿ ಸಾಂಬಾರ. ಇಲ್ಲ ಸುಕ್ಕನೂ ಮಸ್ತ್ ಆತ. ಸುಕ್ಕ ಮಾಡಲಿ ಅಂತಂದ್ರೆ ಬೇಡ, ಮಟನ್ ಅಂದ್ರೆ ಸಾಂಬಾರೇ ಮಾಡು ಅಂತಂದರು. ಅದಕ್ಕಾಗಿ ಈಗ ಸಾಂಬಾರು ಮಾಡತ್ತೀನಿ. ಈ ಮೊದಲಿಗೆ ಇಲ್ಲಿ ಎರಡು ಇದು ಬೆಳ್ಳುಳ್ಳಿ ತೊಗೊಂಡಿನಿ. ಇವು ದಪ್ಪನೇ ತೊಗೊಂಡಿನಿ ಸ್ವಲ್ಪ, ಜಾಸ್ತಿ ಬೆಳ್ಳುಳ್ಳಿ ಹಾಕಿದ್ರೆ ಚಲೋ ಅನಿಸ್ತದೆ ಅಂಥೇಳಿ. ಈಗ ಬೆಳ್ಳುಳ್ಳಿ ಸುಲ್ಕೊಳಮ್ಮ. ಈಗ ಈಗ ನೋಡಿರಿ, ಇಷ್ಟು ಬೆಳ್ಳುಳ್ಳಿ ಆದ್ರೆ ಸಾಕು, ಇಷ್ಟಾದ್ರೆ ಸಾಕಾಗ್ತದ. ಇವು ಸ್ವಲ್ಪ ಕುಟ್ಕೊಳಮ್ಮ ಈಗ ಸ್ವಲ್ಪ. ಇಲ್ಲಿ ನೋಡ್ರಿ, ನಾ ಪೂರ್ತಿ ಸಣ್ಣೇನು ಕುಟ್ಟಿಲ್ಲ, ಇದು ಅಷ್ಟೇ ಮೀಡಿಯಮ್ ಸೈಜೇ ಕುಟ್ಟಿನ. ಅಷ್ಟು ಸಣ್ಣ ಇಲ್ಲ, ಅಷ್ಟು ದಪ್ಪನೂ ಇಲ್ಲ. ಆದ್ರೆ ಸ್ವಲ್ಪ ಸಣ್ಣೇನು ಕುಟ್ಟಿಲ್ಲ, ಸ್ವಲ್ಪ ಇಷ್ಟು ದಪ್ಪ ಇಷ್ಟು ಪ್ರಮಾಣ ಇದ್ರೆ ಸಾಕು ಅನ್ನಿಸ್ತದ. ಈಗ ಪಾಣಿ ಹೊಡೆಮಿದು. ಈಗ ನೋಡಿರಿ, ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ. ಈ ಮಟನಲ್ಲಿ ಚಿಕನಲ್ಲಿ ಚಿಕನ್ ಐಟಮ್ ಯಾವುದೇ ಮಾಡಿದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂಡ್ರೆ ಸ್ವಲ್ಪ ಚಲೋ ಅನ್ನಿಸ್ತದ. ಅದಕ್ಕಾಗಿ ಜಾಸ್ತಿ ಪ್ರಮಾಣನೇ ಎಣ್ಣೆ ಹಾಕೊಳತ್ತೀನಿ ಇಲ್ಲಿಗ. ಇಷ್ಟಾದ ನೋಡ್ರಿ, ಈಗ ಎಣ್ಣೆ ಹಾಕೊಂಡಿನಿ. ಈಗ ನೋಡ್ರಿ, ಎಣ್ಣೆ ಕಾದದಲ್ಲ, ಬೆಳ್ಳುಳ್ಳಿ ಹಾಕಮ್ಮ ಈಗ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕಿದು, ಫ್ರೈ ಮಾಡ್ಕೋಬೇಕು. ಇಷ್ಟು ಪ್ರಮಾಣ ಆದ್ರೆ ಸಾಕು. ಈಗ ಮಟನ್ ಹಾಕೊಂಬಿದ್ರಾಗ ಈಗ ತೊಗೊಂಡಿರ್ತೀವಲ್ಲ, ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಂಡು ಒಂದು ಎರಡು ಮೂರು ಸಲ, ಒಂದು ಎರಡರಿಂದ ಮೂರು ಸಲ ತೊಳ್ಬೇಕು. ಎಷ್ಟು ತೊಳಿತೀವಿ ಅಷ್ಟು ಚಲೋ ಅಲ್ಲ. ಈಗ ಸರಿಯಾಗಿ ಒಟ್ಟು ಕೂಡಿಸ್ಕೊಂಡು ಇದು ಬೆಳ್ಳುಳ್ಳಿ ಒಳಗೆ ಸ್ವಲ್ಪ ಕೂಡಲಿ, ಫ್ಲೇವರ್ ಚಲೋ ಬರ್ತದೆ. ಅಷ್ಟೈತಿ ಕೂಡಿಸ್ಕೊಂಡು ಗ್ಯಾಸ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟೀನಿ. ಈಗ ಉಪ್ಪು ಹಾಕ್ಲತ್ತೀನಿ ಸ್ವಲ್ಪ. ನೀವು ಈಗ ಹಾಕೋಬೋದು ಜಾಸ್ತಿನೂ, ಇಲ್ಲಾಂದ್ರೆ ಮತ್ತೆ ಪಾಣಿ ಹೊಡ್ಯಾಗ ಅಂದ್ರೆ ಫ್ರೈ ಮಾಡೋ ಟೈಮಿಗೆ ಅವಾಗ ಹಾಕೊಂಡ್ರು ನಡೀತದ. ಬೇಕಾಗ್ತದ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಇದನ್ನು ಕೂಡಿಸ್ಕೊಳ್ಳೋಣ ಈಗ. ಈಗ ಸ್ವಲ್ಪ ಅರಶಿನ ಹಾಕೊಲತ್ತೀನಿ. ಇದನ್ನು ಕೂಡಿಸ್ಕೊಳ್ಳೋಣ.
ಈ ಗ್ಯಾಸ ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಒಂದು 10 ನಿಮಿಷ ಕುದಿಲಾಕ ಬಿಡಮ್ ಈಗ. ಯಾಕಂದ್ರೆ ನೀರು ನೀರು ಬಿಡ್ತಿರ್ತದೆ, ಅಲ್ಲಿ ತನಕ ಕುದಿಸ್ಬೇಕು. ಯಾಕಂದ್ರೆ ಮಟನ ಸ್ವಲ್ಪ ಜಾಸ್ತಿ ಕುದಿಬೇಕು. ಚಿಕನ್ ಆದ್ರೆ ಸ್ವಲ್ಪ ಜಾಸ್ತಿ ಜಲ್ದಿ ಕುದೀತದ, ಮಟನ್ ಆದ್ರೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೋತದ. ಅದಕ್ಕಾಗಿ ಒಂದು 10 ನಿಮಿಷ ಕುದ್ರೆ ಆಮೇಲೆ ಫ್ರೈ ಮಾಡಿದ್ಮ್ಯಾಗ, ಪಾಣೆ ಹೊಡೆದ್ಮ್ಯಾಗ ಕುದಿಲಕ್ಕ ಅವ್ನಿಗೆ ಜಲ್ದಿ ಕುದಿಸ್ಲಕ್ಕೂ ಚಲೋ ಅನ್ನಿಸ್ತದ. ಅದಕ್ಕಾಗಿ ಈಗ ನೀರು ಬಿಡ್ತಾನೆ ಕುದಿಸ್ಲಕ್ಕ ಇಟ್ಟಿ ನೋಡ್ರಿ ಈಗ. ಈಗ ನೋಡ್ರಿ, ನಾ ಅಲ್ಲಿ ಒಂದು 4 ಉಳ್ಳಾಗಡ್ಡಿ ತೊಗೊಂಡಿನಿ. ನೀವು ಗ್ರೇವಿ ಜಾಸ್ತಿ ಬೇಕಂದ್ರೆ ಇನ್ನೂ ತೊಗೋಬೋದು. 1 ಕೆಜಿ ಮಟನ್ಗೆ ಈಗ 4 ಉಳ್ಳಾಗಡ್ಡಿ ತೊಗೊಂಡಿನಿ. ಯಾಕಂದ್ರೆ ಜಾಸ್ತಿ ಗ್ರೇವಿನೂ ಆಗ್ತದೆ ಅದರಲ್ಲಿ, ಸ್ವಲ್ಪ ಅಳಸೆ ಮಾಡಬೇಕು, ಚಲೋ ಅನ್ನಿಸ್ತದೆ ತಿನ್ನಕ್ಕೂ ರೊಟ್ಟಿ ಜೋಡಿ ಅದು ಎಲ್ಲ ಜೊತೆ. ಇನ್ನೊಂದು ಏನಂದ್ರೆ ಉಳ್ಳಾಗಡ್ಡಿ ನೋಡ್ರಿ, ಇಲ್ಲಿ ಫಂಗಸ್ ಎಷ್ಟು ಎಷ್ಟು ಆಗ್ಯದ ಇದಕ್ಕೆ. ಕ್ಲೀನಾಗಿ ತೊಳ್ಕೊಂಡು ಮಾಡ್ಬೇಕು. ಇಲ್ಲಿ ನೋಡ್ರಿ, ತೋರಿಸ್ಲತ್ತೀನಿ ನೋಡ್ರಿ ಈಗ ಎಷ್ಟತ್ತ ನೋಡ್ರಿ. ಕೈ ಹಿಡಿದ್ರೆ ಪೂರ್ತಿ ಕಪ್ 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 ಹತ್ಲತ್ತದ. ಸ್ವಲ್ಪ ಕ್ಲೀನಾಗಿ ತೊಳ್ಕೊತೀನಿ ಈಗ ಇಷ್ಟು ಸುಲಿದು. ನೋಡ್ರಿ, ಎಲ್ಲ ಉಳ್ಳಾಗಡ್ಡಿ ಕ್ಲೀನಾಗಿ ತೊಳ್ಕೊಂಡೀನಿ. ಎಲ್ಲ ಸುಲ್ಕೊಂಡು ಈಗ ತೊಳ್ದೀನಿ. ಈಗ ಕಟ್ ಮಾಡೋಣ. ಸ್ವಲ್ಪ ದಪ್ಪ ಪ್ರಮಾಣ ಕಟ್ ಮಾಡ್ಕೊಳತ್ತೀನಿ ಈಗ. ಯಾಕಂದ್ರೆ ಮತ್ತಿದು ಎಣ್ಣೆ ಒಳಗೆ ಫ್ರೈ ಮಾಡೋದು ಇರ್ತದೆ. ಸ್ವಲ್ಪ ಮೆತ್ತಗೆ ಆತಾವ ಆಲ್ರೆಡಿ. ಆಮೇಲೆ ಮಿಕ್ಸಿಗೆ ಹಾಕೋದೇನು ಇರ್ತದಲ್ಲ, ಜಾಸ್ತಿ ಸಣ್ಣ ಹೊಳೋ ಅವಶ್ಯಕತೆ ಇರಂಗಿಲ್ಲ ಇದು. ಸ್ವಲ್ಪ ದಪ್ಪೆ ಹೊಳ್ಕೊಳತ್ತೀನಿ ನೋಡ್ರಿ ಇದಕ್ಕೆ. ನಾಲ್ಕು ಹೊಳ್ಕೊಳಮ್ ಈಗ ನೋಡ್ರಿ. ಈಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಮ್ ಇವಾಗ. ಉಳ್ಳಾಗಡ್ಡಿ ಇಷ್ಟು ಹಾಕ್ಲತ್ತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಫ್ರೈ ಮಾಡಿ ಮಿಕ್ಸಿ ಹಾಕಿ ಏನು ಫ್ರೈ ಮಾಡ್ತಿರ್ತೀವಿ ಇರ್ತಲ್ಲ, ಪೂರ್ತಿ ಎಣ್ಣೆ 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 ಚಲೋ ಬಿಡ್ತದೆ. ಎಷ್ಟು ಎಣ್ಣೆ ಹಾಕೋತೀವಲ್ಲ ಅಷ್ಟು ಚಲೋ ಅನ್ನಿಸ್ತದೆ. ಎಷ್ಟು ಚಂದ ಕೆಂಪಗಾಗುತ್ತಾನೆ ಹುರಿತೀವಲ್ಲ ಅಷ್ಟು ಚಂದ ಅನ್ನಿಸ್ತದೆ ನೋಡ್ರಿ ಈಗ. 4 ಉಳ್ಳಾಗಡ್ಡಿ ಅಂತ ತೊಗೊಂಡಿದ್ನಲ್ಲ, ಈಗ 4 ಟಮಾಟಿ ತೊಗೊಂಡಿನಿ. ಇವನು ಸ್ವಲ್ಪ ದಪ್ಪ ಪ್ರಮಾಣದಾಗ ಕಟ್ ಮಾಡ್ಕೋತೀನಿ ನೋಡ್ರಿ ಈಗ. ಇವನ್ನ ಎಣ್ಣೆ ಫ್ರೈ ಮಾಡೋದಿರ್ತದಲ್ಲ, ಮತ್ತು ಮಿಕ್ಸಿ ಹಾಕೋತಿರ್ತದೆ. ಜಾಸ್ತಿ ದಪ್ಪ ಹೋಳೋ ಅವಶ್ಯಕ, ಸಣ್ಣ ಹೋಳೋ ಅವಶ್ಯಕತೆ ಇರಂಗಿಲ್ಲ. ನೀವು ಎಷ್ಟು ಬೇಕಾ ದಪ್ಪ ಹೊಳ್ಕೊಬೋದು. ಅಂದ್ರೆ 4 ಮಾಡ್ಬೋದು, ಇಲ್ಲಿಕಂದ್ರೆ ಇವು ಎರಡೆರಡು ಕಟ್ ಮಾಡ್ಬೋದು. ತೋರಿಸ್ಲತ್ತೀನಿ ನೋಡ್ರಿ ಈಗ. ಇಷ್ಟಿಷ್ಟಾದರೂ ನಡೀತದ. ಆ ಕಡೆ ಉಳ್ಳಾಗಡ್ಡಿ ಫ್ರೈ ಆಗ್ಲತ್ತವ. ಅಟಟಿಗೆ ಟಮಾಟಿ ಹೊಳ್ಕೊಂಡಿಟ್ರೆ ಚಲೋ ಅನ್ನಿಸ್ತದ. ಮತ್ತು ಬಡ ಬಡ ಹುರ್ಕೊಳಕ್ಕೆ ಬರ್ತದೆ. ಇಲ್ಲಾಂದ್ರೆ ಮತ್ತೆ ಅದು ಹುರಿದ ಮ್ಯಾಗ ಮತ್ತೆ ಸ್ವಲ್ಪ ಗ್ಯಾಪ್ ಬಿಟ್ಟು ಹುರ್ಕೋತ ಕುಂದಿರ್ಬೇಕಾಗ್ತದ. ಅದಕ್ಕಾಗಿ ಆ ಕಡೆ ಫ್ರೈ ಅಲ್ಲತ್ತವಂತೆ ಈ ಕಡೆ ಇವು ಕಟ್ ಮಾಡ್ಕೊಳತ್ತೀನಿ. ನೋಡ್ರಿ, ಉಳ್ಳಾಗಡ್ಡಿ ಹಸಿ ವಾಸನೆನೂ ಹೋಗ್ಯಾವ, ಕೆಂಪು ಕಲರ್ ಆಗ್ಯಾವ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತಾನ ಹುರ್ಕೋಬೇಕಲ್ಲ, ಅದಕ್ಕಾಗಿ ನೋಡ್ರಿ ಈಗ ಹಸಿ ವಾಸನೆ ಹೋಗ್ಬೇಕು ಒಟ್ಟು. ಇಲ್ಲಿ ನೋಡ್ರಿ, ಕಲರ್ನು ಚೇಂಜ್ ಈಗ ಈ ಥರ ಹುರ್ಕೋಬೇಕು ಈಗ. ಅಂದ್ರೆ ಮತ್ತೆ ನಾವು ಫ್ರೈ ಮಾಡಿದ್ರೆ ಹಸಿ ಹಸಿ ಜಾಸ್ತಿ ಕುದಿಸೋ ಅವಶ್ಯಕತೆ ಇರೋಂಗಿಲ್ಲ. ಇಲ್ಲೇ ನಾವು ಜಾಸ್ತಿ ಎಣ್ಣೆ ಒಳಗೆ ಫ್ರೈ ಮಾಡಿದೆವು ಅಂದ್ರೆ ನೋಡ್ರಿ ಇಷ್ಟು ಪ್ರಮಾಣ ಆಗ್ಯಾವಲ್ಲ, ಈಗ ತೆಗಿಯಮಿವೀಗ. ಉಳ್ಳಾಗಡ್ಡಿ ತೆಗ್ದಿದ್ದಾಗ್ಯದ, ಈಗ ಟಮಾಟೆ ಹಾಕೊಂಡಿವಿ. ಸ್ವಲ್ಪ ಇದಕ್ಕೂ ಜಾಸ್ತಿನೇ ಎಣ್ಣೆ ಹಾಕೊಳತ್ತೀನಿ.
ಈ ಟೊಮಟಿನೂ ಸ್ವಲ್ಪ ಮೆತ್ತಗಾಗ್ಬಿಡ್ತಾವೆ ಇವು ಫ್ರೈ ಆದ್ಮ್ಯಾಗ. ಮತ್ತು ಸರಿಯಾಗಿ ಉಲ್ಲಕ ಈಗ ಹೊತ್ತದಂಗೆ ಕೈಲಿ ನೋಡ್ರಿ, ಕಲರ್ ಹೆಂಗೆ ಕಾಣಿಸ್ತದೆ, ಈ ಥರ ಕಾಣಿಸ್ತಾವ. ಸ್ವಲ್ಪ ಅಲ್ಲಿ ತನಕ ಸ್ವಲ್ಪ ಗ್ಯಾಸ್ ಹೈ ಫ್ಲೇಮ್ ಒಳಗಿಟ್ಟೆ ಹುರ್ಕೊಳ್ಳೋ ನೀವು. ಗೊತ್ತಾಗ್ಬಿಡ್ತದೆ ಫ್ರೈ ಆಗ್ಯಾವ ಅಂತೇಳಿ. ಸ್ವಲ್ಪ ಮೆತ್ತಗಾಗದು ನೋಡಿದ್ರೆ. ನೋಡ್ರಿ, ಈಗ ಆಲತ್ತವ, ತೋರಿಸ್ತೀನಿ ಲಾಸ್ಟಿಗೆ. ಈ ಉಳ್ಳಾಗಡ್ಡಿನೂ ಫ್ರೈ ಮಾಡೀನಿ, ಟಮಾಟಿನೂ ಫ್ರೈ ಮಾಡ್ಲಕ್ಕ ಅಲ್ಲಿ ಹಂಚ್ನಾಗ ಹಾಕೀನಿ. ಅವು ಫ್ರೈ ಆಗುತ್ತೆ ಕೊಬ್ಬರಿ ತುರ್ಕೊಳಮು ಸಣ್ಣಗೆ ಸ್ವಲ್ಪ. ಈಗ ಮೊದಲಿಗೆ ತುರ್ಕೊಂಡಿಟ್ಟಿದೆ ಆಲ್ರೆಡಿ. ಈಗ ಮೊನ್ನೆ ಸಲ ಮಾಡಕ್ಕೆ ಖಾಲಿ ಆಗ್ಯದ. ಯಾಕಂದ್ರೆ ಜಾಸ್ತಿ ಕೊಬ್ಬರಿನೂ ಬಳಸೋದು ಜಾಸ್ತಿ ಅಲ್ಲ, ಅದಕ್ಕಾಗಿ ಕೊಬ್ಬರಿ ಜಲ್ದಿನೇ ಖಾಲಿ ಆಗ್ತಿರ್ತದೆ. ಅವಾಗ ತುರ್ಕೊಂಡು ಇಟ್ಕೊಂಡ್ರೆ ಬಡಗೆ ಹಾಕೊಳಕ್ಕೆ ಬರ್ತದೆ, ಹಾಕ್ಲಕ್ಕೆ ಬರ್ತದೆ. ಇಲ್ಲಾಂದ್ರೆ ಹಿಂಗೆ ತುರ್ಕೋತ ಕುಂದ್ರಬೇಕಾಗ್ತದೆ ಅಡುಗೆ ಮಾಡೋ ಟೈಮಿಗೆ. ಅವೆರಡು ಫ್ರೈ ಮಾಡ್ಲಕ್ಕೆ ಫ್ರೈ ಆಗ್ಯಾವ. ಈಗ ಇದೊಂದು ಹೆರ್ಚ್ಕೊಂಡ್ರೆ ಚಲೋ ಅನ್ನಿಸ್ತದೆ, ಜಲ್ದಿನೇ ಆಗ್ತದೆ. ಈಗ ಇಷ್ಟಾದ್ರೆ ಸಾಕು. ಮತ್ತು ಕೊಬ್ಬರಿ ಜಾಸ್ತಿ ಆದ್ರೆ ಆಮೇಲೆ ಇದು ಹೊತ್ಲಕ್ಕೆ ಸ್ಟಾರ್ಟ್ ಆಗ್ಬಿಡ್ತದೆ. ಇಷ್ಟಾದ್ರೆ ಸಾಕು ಈಗ. ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋ. ಆ ಕಡೆ ಟಮಾಟಿ ಹಾಕಿಲ್ಲ, ಟಮಾಟಿ ತೆಗೆದು ಆಮೇಲೆ ಇವು ಹಾಕೊಂಬರ್ರಿ. ಈಗ ನೋಡ್ರಿ, ಇಲ್ಲಿ ಟಮಾಟಿ ಕಾಣತ್ತವಲ್ಲ, ಈಗ ಕಾಣತ್ತವ. ಇಷ್ಟಾದ್ರೆ ಸಾಕು. ಎಲ್ಲ ಫ್ರೈ ಆಗ್ಯಾವ. ಈಗ ಇವನು ತಕ್ಕೋತೀನಿ ನೋಡ್ರಿ. ಈಗ ಇಷ್ಟು ಕೊಬ್ಬರಿ ಹಾಕೊಳತ್ತೀನಿ. ಇವಿಷ್ಟು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಇವೇನು ಜಲ್ದಿ ಫ್ರೈ ಆಗ್ತದೆ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತಾನ ಫ್ರೈ ಮಾಡಿದ್ರೆ ಸಾಕು. ಈಗ ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತಾನ ಫ್ರೈ ಆದ್ರೆ ಸಾಕು. ಇವೇನು ಜಲ್ದಿನೇ ಫ್ರೈ ಆಗ್ತದೆ, ಜಾಸ್ತಿ ಟೈಮ್ ಏನು ತೊಗೊಳಂಗಿಲ್ಲ. ಈಗ ನೋಡ್ರಿ, ಕೊಬ್ಬರಿನೂ ಫ್ರೈ ಆಗ್ಯದ. ಈ ಥರ ಆದರೆ ಇದನ್ನು ತೆಗಿಯಮ್ಮ ಈಗ. ಈಗ ನೋಡ್ರಿ, ಉಳ್ಳಾಗಡ್ಡಿ, ಟಮಾಟಿ, ಆಮೇಲೆ ಕೊಬ್ಬರಿ ಇಟ್ಟು ಎಣ್ಣೆಗೆ ಏನು ಫ್ರೈ ಮಾಡಿರ್ತೀವಲ್ಲ ಅವೆಲ್ಲ ಹಾಕ್ಲತ್ತೀನಿ ಮಿಕ್ಸಿಗೆ. ಇಷ್ಟಾಯ್ತು ನೋಡ್ರಿ. ಈಗ ಸ್ವಲ್ಪ ಪುದೀನ ಹಾಕ್ಲತ್ತೀನಿ, ಸ್ವಲ್ಪ ಕೊತ್ತಂಬರಿ ಹಾಕ್ಲತ್ತೀನಿ. ಹಿಟ್ಟು ಮಾಡಿ ಸದ್ ಹಾಕೊಂಬಿಟ್ಟು ಸಣ್ಣ ಮಾಡ್ಕೊಳಮ್ಮ ಈಗ ಇದು. ಈಗ ನೋಡ್ರಿ, ಇಷ್ಟು ಸಣ್ಣ ರುಬ್ಕೊಂಡಿಲ್ಲ, ಇಷ್ಟು ಸಾಕೀಗ. ಈಗ ನೋಡ್ರಿ, ಒಂದು 10ರಿಂದ 15 ನಿಮಿಷ ಹಾಕಿದ್ದೇವಲ್ಲ, ಇದು ಕುದ್ದದೀಗ. ಇದೆಲ್ಲ ಮಿಕ್ಸಿಗೆ ಹಾಕಿವಲ್ಲ, ಇದು ಕುಡಿಸ್ಕೊಳಮ್ಮ ಈಗ ಇದ್ರೊಳಗೆ. ಇದು ಸ್ವಲ್ಪ ನೀರು ಹಾಕ್ಕೊಳತ್ತೀನಿ, ಯಾಕಂದ್ರೆ ಜಾಸ್ತಿ ಗಟ್ಟಿ ಆಗ್ತದಲ್ಲ, ಅದಕ್ಕೆ ಮ್ಯಾಗ ಸ್ವಲ್ಪ ನೀರು ಹಾಕ್ಕೊಳತ್ತೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೋತೀನಿ ಈಗ. ಬೇಕಂದ್ರೆ ಇನ್ನೂ ಅಳಸು ಮಾಡ್ಕೋಬೋದು, ಆಮೇಲೆ ನೀರು ಹಾಕ್ಕೊಳಕ್ಕೆ ಬರ್ತದೆ. ಸದ್ಯಕ್ಕೆ ಇದು ಕುಡ್ಸ್ಕೊಳತ್ತೀನಿ ಇಲ್ಲಿ ಈಗ ಅಷ್ಟೇ. ಮತ್ತು ಸ್ವಲ್ಪ ಅರ್ಶಿನ ಹಾಕೊಳತ್ತೀನಿ. ಸ್ಪೆಷಲ್ ಏನಪ್ಪ ಅಂತಂದ್ರೆ ಸ್ವಲ್ಪ ಮಟನ್ ಮಸಾಲ ಹಾಕೊಳತ್ತೀನಿ.
ಸ್ವಲ್ಪ ಗರಂ ಮಸಾಲ ಹಾಕೊಳತ್ತೀನಿ, ಇಷ್ಟಾದ್ರೆ ಸಾಕು. ಈಗ ಮಸಾಲೆ ಖಾರ ಹಾಕ್ಲತ್ತೀನಿ. ಮಸಾಲೆ ಖಾರ ಎಷ್ಟು ಜಾಸ್ತಿ ಆಗ್ತಾವಲ್ಲ, ಯಾಕಂದ್ರೆ ನಾವು ಯಾವುದೇ ಚಿಕನ್ ಐಟಮಲ್ಲಿ ಮಟನ್ ಐಟಮಲ್ಲಿ ಮಾಡ್ಬೇಕಾದ್ರೆ ಖಾರ ಎಷ್ಟು ಪ್ರಮಾಣ ಹಾಕ್ತೀವಲ್ಲ ಅಷ್ಟು ಚಲೋ ಅನ್ನಿಸ್ತದೆ, ಖಾರ ಎಷ್ಟು ಇದ್ದಷ್ಟು. ಇಷ್ಟು ಹೆಚ್ಚೇನು ಹಾಕ್ಕೊಂಡಿವಲ್ಲ, ಸ್ವಲ್ಪ ಕುಡಿಸ್ಕೊಳಮ್, ಇಟ್ಟು ಕುಡಿಸ್ಕೊಳಮ್. ಈಗ ಅಂದ್ರೆ ಅಷ್ಟು ಇನ್ನೊಂದು ಸ್ವಲ್ಪ ನೀರು ಹಾಕೋಬೇಕು, ಯಾಕಂದ್ರೆ ಗಟ್ಟಿನೇ ಆಗ್ಯದ. ಈಗ ನೀರು ಹಾಕ್ಕೊಳತ್ತೀನಿ ಸ್ವಲ್ಪ, ನೀವು ಇಷ್ಟು ಸಾಕೀಗ ಇಷ್ಟು ಹಾಕ್ಕೊಳತ್ತೀನಿ ನೀರು. ಎಲ್ಲ ಕುಡಿಸ್ಕೊಂಡಿವಲ್ಲ, ಈಗೆಲ್ಲ ಮಿಕ್ಸ್ ಮಾಡ್ಕೊಂಡು ಇನ್ನೊಂದ್ಸಲ ನೀರು ಬೇರೆ ಹಾಕ್ಕೊಂಡಿವಲ್ಲ ಮತ್ತು ಮ್ಯಾಗ. ಈಗ ಒಂದು 5 ನಿಮಿಷ ಮುಚ್ಚಿಬಿಡಮ್ ನೋಡಿರಿ. ಸಾಂಬಾರಂತೂ ಮಸ್ತಾಗ್ಯದ, ಕುದಿಲತ್ತದ ನೋಡ್ರಿ. ಈಗ 5 ನಿಮಿಷ 6-7 ನಿಮಿಷ ಬಿಟ್ಟಂಗಾಗ್ಯದ, 5 ನಿಮಿಷ ಒಂದು ಕುದ್ದದ. ಸಾಂಬಾರಂತೂ ಮಸ್ತಾಗ್ಯದ. ಯಾಕಂದ್ರೆ ಒಬ್ಬೊಬ್ಬರು ಒಂದೊಂದು ಥರ ಹಾಬಿ ಇರ್ತದೆ, ಒಬ್ಬೊಬ್ರು ಒಂದೊಂದು ಥರ ಮಾಡೋದಿರ್ತದೆ. ಇದ್ರಾಗೆ ಹಲವಾರು ರೀತಿಯ ವೆರೈಟಿ ಮಾಡೋರು ಇರ್ತಾರೆ. ಒಬ್ಬೊಬ್ರು ಒಂದೇ ಥರ ಒಂದು ಎಲ್ಲ ಐಟಮ್ ಒಂದೇ ಹಾಕಿದ್ರು ಆದ್ರೆ ರುಚಿ ಬೇರೆ ಕೊಡ್ತದೆ. ಮಸ್ತಾಗ್ಯದ ಸಾಂಬಾರಂತೂ. ಇನ್ನೇನಕ್ಕೆಲ್ಲ ಕುದ್ದದ. ಇನ್ನು ಸ್ವಲ್ಪ ಒಂದು ಏನು ಹಾಕೋದಂತಂದ್ರೆ ಮ್ಯಾಗ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ಸಖತ್ತಾಗಿರೋ ಮಸ್ತ್ ಮಸ್ತಾಗ್ಯದ ಸಾಂಬಾರು ಅಂತೂ. ನೀವು ಒಂದ್ಸಲ ಈ ಥರ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತದ, ಭಾಳ ಮಸ್ತ್ ಆಗ್ತದ ನೋಡಿರಿ. ಘಮ ಘಮ ಅಂತ ಸ್ಮೆಲ್ ಬರ್ಲಾತದ ಈಗ ಮಟನ್ದು. ನೋಡಿರಿ ಎಷ್ಟು ಮಸ್ತ್ ಆಗ್ಯದ, ಚಂದಾಗ್ಯದ, ಸಖತ್ ಅಂದ್ರೆ ಸಖತ್ತಾಗ್ಯದ. ಎಲ್ಲ ಆಯಿತು. ಇನ್ನು ಕೊತ್ತಂಬರಿನೂ ಹಾಕೀನಿ. ಗ್ಯಾಸ ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಟೀನಿ. ಈಗ ಆಯ್ತು, ಈಗೆಲ್ಲ ಕೊತ್ತಂಬರಿ ಹಾಕೋದಾಯ್ತು, ಎಲ್ಲ ಆಯಿತು. ಈಗ ಮ್ಯಾಗ ಮುಚ್ಚಿಬಿಟ್ರೆ ಮುಗೀತು. ಇನ್ನು ಇದ್ರ ಜೊತೆ ಸ್ವಲ್ಪ ಮೆತ್ತಗಿನ ರೊಟ್ಟಿಕ್ಕಿಂತ ಸ್ವಲ್ಪ ಖಡಕ್ ರೊಟ್ಟಿ ಇದ್ದರೆ ಚಲೋ ಅನ್ನಿಸ್ತದೆ. ಅದಕ್ಕಾಗಿ ಸ್ವಲ್ಪ ಮೆತ್ತಗೆ ರೊಟ್ಟಿ ಇದ್ದಿದ್ದು ಅವು ಸ್ವಲ್ಪ ಖಡಕ್ ಮಾಡಿಕೊಟ್ಟೆ. ಈಗ ನೋಡಿರಿ ಊಟಕ್ಕೆ ಸ್ಪೆಷಲ್ ಮಟನ್ ಸಾಂಬಾರ, ರೊಟ್ಟಿ, ಆಮೇಲೆ ಉಳ್ಳಾಗಡ್ಡಿ, ಇದ್ರಾಗ ನಿಂಬಿಕಾಯಿ ತೋರಿಸಿಲ್ಲ, ನಿಂಬಿಕಾಯಿ ರೆಡಿ ಆಯ್ತು ನೋಡಿರಿ ಇವತ್ತಿನ ಊಟಕ್ಕೆ. ನೀವು ಈ ಥರ ಒಂದು ಸಲ ಮಾಡಿ ನೋಡಿರಿ ಸಾಂಬಾರ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದ. ಸಣ್ಣ ಮಕ್ಳಿಗೆ ಸ್ವಲ್ಪ ಮಾಡ್ಬೇಕಾದ್ರೆ ಸ್ವಲ್ಪ ಖಾರ ಕಡಿಮೆ ಹಾಕ್ಬೇಕಾಗ್ತದ ಅಷ್ಟೇ, ಏನು ಚೇಂಜಸ್ ಇಲ್ಲ. ಭಾಳ ಅಂದ್ರೆ ಭಾಳ ಮಸ್ತಾಗಿದೆ ಸಾಂಬಾರ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ನಾ ಯಾವ ಥರ ಅಡುಗೆ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ನೀವು ಯಾವ ಥರ ಮಾಡ್ತೀರ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ.